ನಮಸ್ಕಾರ ಕರ್ನಾಟಕ. ಕನ್ನಡಿಗ ಆರು ಕೋಟಿ ಕನ್ನಡಿಗರಿಗೆ ನಮಸ್ಕಾರ ಹೇಳುತ್ತಾ, ಬೆಂಗಳೂರು ಟ್ರಾಫಿಕ್ಕು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಓ ನಾವು ಇಲ್ಲಿ ನಮ್ಮ ಮನೆಯಿಂದ ಮುಂಚೆ ವಿಧಾನಸೌಧಕ್ಕೆ ಹೋಗ್ಬೇಕು ಅಂತ ಇಪ್ಪತ್ತು ನಿಮಿಷದಲ್ಲಿ ಹೋಗ್ಬೋದಾಗಿತ್ತು. ಬಟ್ ಇವತ್ತು ಕರೆಕ್ಟಾಗಿ ಎರಡು ಅವರ್ ಬೇಕಾಗಿದೆ. ಕಾರಣ, ಒಂದು ಪಾಯಿಂಟ್ ಎರಡು ಕೋಟಿ ವಾಹನಗಳು ಬೆಂಗಳೂರಲ್ಲಿ ತುಂಬಿಕೊಂಡಿದೆ. ಸೊ ಒಂದು ಪಾಯಿಂಟ್ ಎರಡು ಕೋಟಿ ವಾಹನಗಳು ತುಂಬಿಕೊಂಡಿದ್ರೆ ಕಾರಣ ಏನು ಇದಕ್ಕೆ ಅಂತ ಹುಡುಕ್ತಾ ಹೋದರೆ, ಓಕೆ, ನಮಗೆ ಇವತ್ತು ಆಟೋದಲ್ಲಿ ಕ್ಯಾಬಲ್ಲಿ ಜಲ್ದಿ ರೀಚ್ ಆಗೋಕ್ಕಾಗಲ್ಲ. ಆಮೇಲೆ ದಟ್ಟಣೆ ಜಾಸ್ತಿ ಆಗಿರೋದ್ರಿಂದ ಟೂ ವೀಲರ್ ಬೇಕಾಗಿತ್ತು. ಬಟ್ ಸರ್ಕಾರ ಟೂ ವೀಲರ್ ಟ್ಯಾಕ್ಸಿಗಳನ್ನ ಕ್ಯಾನ್ಸಲ್ ಮಾಡಿ ಹೈಕೋರ್ಟ್ಗೆ ಅಫಿಡೇವಿಟ್ ಹಾಕಿದೆ, ಬೇಡ, ಒಂದು ಕಮಿಟಿ ರಚನೆ ಒಂದು ಕಮಿಟಿ ರಚನೆ ಮಾಡ್ತಾರೆ ಇವರು ಸರ್ಕಾರ. ಬೈಕ್ ಟ್ಯಾಕ್ಸಿ ಬೇಕಾ ಬೇಡ ಅನ್ನೋಕ್ಕೆ ಗೊತ್ತಿಲ್ಲ. ಯಾ ಯಾವ ಎಕ್ಸ್ಪರ್ಟು, ಯಾವ ಟ್ರಾಫಿಕ್ ಎಕ್ಸ್ಪರ್ಟ್ ಕರ್ಕೊಂಬಂದು ಕಮಿಟಿ ಸಿದ್ದರಾಮಯ್ಯ ರಚನೆ ಮಾಡಿದ್ರೋ ಗೊತ್ತಿಲ್ಲ. ಆ ಕಮಿಟಿ ಹೇಳ್ತಂತೆ ಬೈಕ್ ಟ್ಯಾಕ್ಸಿ ಬೇಡ ಅಂತ. ಯಾಕಪ್ಪ ಬೈಕ್ ಟ್ಯಾಕ್ಸಿ ಯಾಕೆ ಬೇಡ ಹೇಳು? ಕಡಿಮೆ ರೇಟು, ನೀವು ಆಟೋ ಅವರು ಮುನ್ನೂರು ರೂಪಾಯಿ ತಗೊಂತೀರಾ, ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ, ಕನ್ನಡ ಮಾತಾಡುವಂತ ಗಲಾಟೆ ಮಾಡ್ತೀರಾ, ಜಾಸ್ತಿ ರೇಟ್ ಕೇಳಿದ್ರೆ. ಅಂದ್ರೆ ಭಾಷೆಯನ್ನ ವಸೂಲಿ ಮಾಡಕ್ಕೆ ಬಳಸುವಂತ ಎಷ್ಟೋ ಆಟೋ ಡ್ರೈವರ್ಗಳಿದ್ದಾರೆ. ನಿನ್ನೆ ಬೈಕ್ ಟ್ಯಾಕ್ಸಿ ವಿಚಾರ ಹೈಕೋರ್ಟ್ ಅಲ್ಲಿ ವಿಚಾರಣೆಗೆ ಬಂದು ಬೈಕ್ ಟ್ಯಾಕ್ಸಿ ಪರವಾಗಿ ಆ ವಕೀಲರು ಬೈಕ್ ಟ್ಯಾಕ್ಸಿ ಯಾಕೆ ಬೇಡ, ಭಾರತದ ಹನ್ನೊಂದು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಇದೆ, ಇನ್ಕ್ಲೂಡಿಂಗ್ ಗೋವಾ. ಮತ್ತೆ ಬೈಕ್ ಟ್ಯಾಕ್ಸಿಯಿಂದ ಅಥವಾ ಟೂ ವೀಲರ್ ಟ್ಯಾಕ್ಸಿಯಿಂದ ನೀವೆಲ್ಲೋ ಬೋರ್ಡ್ ಕೊಟ್ರೆ ಆಮೇಲೆ ವಸೂಲಿ ಮಾಡಬಾರ್ದು. ಪರ್ಮಿಟ್ಗೋಸ್ಕರ ನಾನು ಯಾರೋ ನಿನ್ನೆ ಆರ್ ಟಿ ಒ ಹೇಳಿದೆ, ಆರ್ ಟಿ ಒನಲ್ಲಿ ಆಟೋ ರಿಕ್ಷಾ ಪರ್ಮಿಟ್ಗಳಿಗೆ ಇಪ್ಪತ್ತೈದು ಸಾವಿರ ಲಂಚ ಕೊಟ್ಟು ಮಾಡಿಸ್ಕೊಂಬತ್ತಾರಂತೆ. ಹಾ, correct correct correct. Main ಟಾಪಿಕ್ಗೆ ಈಗ ಆಟೋ ರಿಕ್ಷಾ. ನೆನ್ನೆ ನೀವೆಲ್ಲ ನೋಡಿರ್ಬೋದು, ನಾವೊಂದು ಕಾಪಿ ಹಾಕಿದ್ದೆ. ಓಕೆ, ಆರ್ ಟಿ ಒದಲ್ಲಿ ರೋಡ್ ಟ್ರಾನ್ಸ್ಪೋರ್ಟ್ ಆಫೀಸಿಂದ ಆಟೋಗಳಿಗೆ, ಬೆಂಗಳೂರಲ್ಲಿ ಆಟೋಗಳಿಗೆ ಎಷ್ಟು ಪರ್ಮಿಟ್ ರಿಲೀಸ್ ಮಾಡಿದಿರಾ ಅಂತ ರಾಜ್ಯ ರಸ್ತೆ ಆರ್ ಟಿ ಒಗೆ ಕೇಳಿದ್ರೆ ಆರ್ ಟಿ ಅವ್ರ ಆರ್ ಟಿ ಅವರು ನೆನ್ನೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಕೇವಲ ಒಂದು ಲಕ್ಷದ ಅರವತ್ತೇಳು ಸಾವಿರದ ಅರವತ್ತೆರಡು ಆಟೋಗಳಿಗೆ ಮಾತ್ರ ಪರ್ಮಿಟ್ ಇದೆ. ಮತ್ತೆ ಹಂಗಾರೆ ಹತ್ತು ಲಕ್ಷ ಹನ್ನೆರಡು ಲಕ್ಷ ಆಟೋಗಳು ಹೆಂಗ್ ಓಡ್ತಾ ಇವೆ? ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ಜನರಲ್ ಪರ್ಮಿಟ್ ಎಪ್ಪತ್ತೇಳು ಸಾವಿರದ ಒಂಬೈನೂರು ಆಟೋಗಳಿಗೆ ಬೆಂಗಳೂರಲ್ಲಿ ಪರ್ಮಿಟ್ ಆಗಿದೆ. ಎಂಟೈರ್ ಎಲ್ಲ ಆರ್ ಟಿ ಒಗಳು ಸೇರಿ ಆಟೋಗಳಿಗೆ ಕೊಟ್ಟಿರುವಂತ ಪರ್ಮಿಟ್, ಜನರಲ್ ಪರ್ಮಿಟ್ ಎಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ತು. ವುಮೆನ್ ಹೆಣ್ಣು ಮಕ್ಕಳ ಆಟೋ ಡ್ರೈವರ್ಗಳು ನಾಲ್ಕು ಸಾವಿರದ ನಾನ್ನೂರ ತೊಂಬತ್ಮೂರು. ಫಿಸಿಕಲಿ ಹ್ಯಾಂಡಿಕ್ಯಾಪು ಕೂಡ ಐದು ಪರ್ಮಿಟ್ ಕೊಟ್ಟಿದ್ದಾರೆ, ಐದು ಪರ್ಮಿಟ್. ಮತ್ತೆ auto rickshaw F P G permit ಅಂತ ಕೊಟ್ಟವ್ರೆ ಎಂಬತ್ತ ನಾಲ್ಕು ಸಾವಿರದ ಆರ್ನೂರ ಹದಿನಾಲ್ಕು. ಅಂದರೆ ಬೆಂಗಳೂರಲ್ಲಿ ಒಟ್ಟು ಆಟೋಗಳು ಓಡಾಡಬೇಕಾದಂತ ಆಟೋಗಳ ಸಂಖ್ಯೆ ಒಂದು ಲಕ್ಷದ ಅರವತ್ತೇಳು ಸಾವಿರದ ಅರವತ್ತೆರಡು ಆಟೋಗಳು. ಮಿಕ್ಕ ಆಟೋಗಳ ಮಿಕ್ಕ ಆಟೋಗಳು ಹೆಂಗ್ ಓಡಾಡ್ತಾ ಇದೆ?
ಮಾಹಿತಿಗಳ ಪ್ರಕಾರ ಎಷ್ಟೋ ಆಟೋಗಳು ಈ ರೀತಿ ನೋಡಿ, ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಮೇಲೆ ಬೆಂಗಳೂರಲ್ಲಿ ಆಟೋ ಕಾಣಿಸಬಾರ್ದು. ಪರ್ಮಿಟ್ ಆರ್ ಟಿ ಒ ಕೊಟ್ಟಿರೋದು ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳಿಗೆ. ಹತ್ತು ಲಕ್ಷಕ್ಕೂ ಹೆಚ್ಚು ಆಟೋಗಳಿದೆ. ಯಾವುದೋ ಒಂದು ಮಾಹಿತಿ ಪ್ರಕಾರ ಹದಿನೈದರಿಂದ ಹದಿನೆಂಟು ಲಕ್ಷ ಆಟೋಗಳು ಓಡ್ತಾ ಇದೆ. ಪರ್ಮಿಟ್ ಕೊಟ್ಟಿರೋದೆ, ಆರ್ ಟಿ ಒ ಪರ್ಮಿಟ್ ಕೊಟ್ಟಿರೋದೆ ಒಂದು ಲಕ್ಷದ ಅರವತ್ತೇಳು ಸಾವಿರದ ಅರವತ್ತೆರಡು ಆಟೋಗಳು. ಹದಿನೈದು ಲಕ್ಷ ಆಟೋ, ಇಪ್ಪತ್ತು ಲಕ್ಷ ಆಟೋ ಇಲ್ಲಿಂದ ಬರ್ತಾ ಇದೆ. ಏನಾದ್ರೂ ಕರ್ನಾ ಬೆಂಗಳೂರಲ್ಲಿ ಆಟೋ ಪರ್ಮಿಟ್ ಸ್ಕ್ಯಾಮ್ ಮಾಡ್ತಾ ಇದ್ದಾರಾ? ಯಾರು ನಡೆಸ್ತಾ ಇರೋದು? ಆಟೋ ಪರ್ಮಿಟ್ ಸ್ಕ್ಯಾಮ್ ನಡೀತಾ ಇದೆಯಾ? ಈ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳು, ಒಂದು ಲಕ್ಷದ ಅರವತ್ತೆರಡು ಸಾವಿರ ಆಟೋಗಳು ಮಾತ್ರ ಜೆನ್ಯೂನ್. ಅವರು ಮಾತ್ರ ಬೆಂಗಳೂರಿನ ರಸ್ತೆಗಳ ಮೇಲೆ ಓಡಲ ಓಡಾಡಲಿಕ್ಕೆ ಅವ್ರಿಗೆ ಆ ದಾಖಲೆಗಳಿದೆ. ಮಿಕ್ಕಂತ ಆಟೋಗಳು ಅನಧಿಕೃತ. ಈ ಆಟೋಗಳಿಗೆ ದಾಖಲೆ ಇಲ್ಲದೆ ಆ ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು ಹೆಂಗ್ ಓಡಾಡಕ್ಕೆ ಬಿಡ್ತಾ ಇದ್ದೀರಾ? ಕೇವಲ ಒಂದು ಲಕ್ಷದ ಅರವತ್ತೆರಡು ಸಾವಿರ ಆಟೋಗಳು ಮಾತ್ರ ಬೆಂಗಳೂರಿನ ರಸ್ತೆಯಲ್ಲಿ ಓಡಾಡಬಹುದು. As per R T O R T O ದಾಖಲೆಗಳ ಪ್ರಕಾರ ಕೇವಲ ಒಂದು ಲಕ್ಷದ ಅರವತ್ತೆರಡು ಸಾವಿರ ಆಟೋಗಳಿಗೆ ಮಾತ್ರ ಪರ್ಮಿಟ್ ಕೊಟ್ಟಿದ್ದಾರೆ. ಹದಿನೈದರಿಂದ ಹದಿನೆಂಟು ಲಕ್ಷ ಆಟೋಗಳು ಓಡಾಡ್ತಾ ಇದೆ ಅಂತ ಒಂದು ಸರ್ವೆ ರಿಪೋರ್ಟ್ ಹೇಳುತ್ತೆ. ಈಗ ಒಂದು ಲಕ್ಷದ ಅರವತ್ತೆರಡು ಸಾವಿರ ಆಟೋ ಅಂದ ಮೇಲೆ ಅಷ್ಟೇ ಆಟೋ ಬೆಂಗಳೂರಲ್ಲಿ ಓಡಾಡಬೇಕು. ಅಷ್ಟು ಆಟೋ ಬಿಟ್ರೆ ಬೇರೆ ಓಡಾಡಂಗಿಲ್ಲ. ಈ ಒಂದು ಲಕ್ಷದ ಅರವತ್ತೆರಡು ಸಾವಿರ ಆಟೋ ಬಿಟ್ಟು ಬೇರೆ ಓಡಾಡ್ತಾರ ಆಟೋಗಳೆಲ್ಲ ಅನಧಿಕೃತಾನೆ. ಇವತ್ತು ಆಟೋ ರಿಕ್ಷಾ ಡ್ರೈವರ್ಗಳ ಡಿ ಎಲ್ ಡೀಟೇಲ್ಸ್ ಅನ್ನ ತರಿಸ್ತಾ ಇದೆ ನಮ್ಮ ಟೀಮು, ತರಿಸ್ತಾ ಇದ್ದೀನಿ. ಗೊತ್ತಾಗುತ್ತೆ ಎಷ್ಟು ಆಟೋ ಆಟೋ ಡ್ರೈವರ್ಗಳ ಡಿ ಎಲ್ ಇಶ್ಯೂ ಆಗಿದೆ ಅಂತ. ಒಂದು ಸ್ಕ್ಯಾಮ್ ಅರ್ಥ ಆಯ್ತು. ಕೇವಲ ಬೆಂಗಳೂರಲ್ಲಿ ಓಡಾಡಕ್ಕೆ ಯೋಗ್ಯತೆ ಇರುವಂತಹ ಆಟೋಗಳ ಸಂಖ್ಯೆ ಕೇವಲ ಒಂದು ಲಕ್ಷದ ಅರವತ್ತೆರಡು ಸಾವಿರ. R T O transport commissioner ಕೊಟ್ಟಿರುವಂತ ಮಾಹಿತಿ, ಶಾಂತಿನಗರದಲ್ಲಿ ತಗೊಂಡ್ಬಂದಿರುವಂತ ಮಾಹಿತಿ, ನಾನೇನು ನಾನೇನು ಪ್ರಿಂಟ್ ಮಾಡ್ಕೊಂಡಿಲ್ಲ. ಇದಕ್ಕೆ ಆಟೋ ಡ್ರೈವರ್ಗಳ ಆಟೋ ಸಂಘದವರ ಉತ್ತರ ಏನು? ಒಂದು ಲಕ್ಷದ ಅರವತ್ತ ಏಳು ಸಾವಿರ ಆಟೋ ಮಾತ್ರ ಬೆಂಗಳೂರಲ್ಲಿ ಓಡಾಡಬೇಕು. ಹದಿನೈದರಿಂದ ಇಪ್ಪತ್ತು ಲಕ್ಷ ಆಟೋ ಹೇಗೆ ಓಡಾಡಲು ಸಾಧ್ಯ? ಹೆಂಗ್ ಓಡಾಡ್ತಾ ಇದೆ? ನಿಮ್ ಬಳಿ ಪರ್ಮಿಟ್ ಇಲ್ಲ ಅಂದ್ಮೇಲೆ ಹೆಂಗ್ ಓಡಾಡ್ತಾ ಇದ್ದೀರಾ ಬೆಂಗಳೂರಲ್ಲಿ? ಆರ್ ಟಿ ಒ ಏನ್ ಮಾಡ್ತಾ ಇದೆ? ಆರ್ ಟಿ ಒ ಅಧಿಕಾರಿಗಳು ಈ ಅನಧಿಕೃತ ಆಟೋ ಆಟೋಗಳಿಗೆ ಏನೋ ಏನೋ ಅವರ ಅವರ ಆಟೋಗಳನ್ನ ಸೀಸ್ ಮಾಡಬೇಕು. ಈ ರೀತಿ ಡಾಕ್ಯುಮೆಂಟ್ಸ್ ಇಲ್ಲದೆ ಓಡಾಡುತ್ತಿರುವ ಆಟೋಗಳನ್ನ ಸರ್ಕಾರ ಮುಟ್ಟುಗೋಲು ಹಾಕೊಳ್ಬೇಕು, ಅವರ ಮೇಲೆ ಎಫ್ ಐ ಆರ್ ಮಾಡಬೇಕು. ಆ ಆ duplicate permit, colour xerox permit ಅಂತ ಇಟ್ಕೊಂಡು ಓಡಾಡ್ತಾ ಇರುವಂತ ಆಟೋಗಳು ಲಕ್ಷಾಂತರ ಆಟೋಗಳಿದೆಯಂತೆ. ಯಾವುದೇ ದಾಖಲೆಗಳಿಲ್ಲದೆ ಆಟೋಗಳು ಓಡಿಸ್ತಾ ಇರೋ ಸಂಖ್ಯೆ ಸಾಕಷ್ಟಿದೆ. ಯಾಕೆ ಬೆಂಗಳೂರಿನ ಟ್ರಾಫಿಕ್ ಜಾಯಿಂಟ್ ಕಮಿಷನರ್ ಯಾಕೆ ಇದರ ಆಡಿಟ್ ಮಾಡಬಾರ್ದು ನೀವು? We want auto audit. ಬೆಂಗಳೂರಲ್ಲಿ ಆಟೋ ರಿಕ್ಷಾಗಳ ಆಡಿಟ್ ಆಗಬೇಕು. ಒಂದು ಲಕ್ಷದ ಅರವತ್ತೆರಡು ಸಾವಿರ ಆಟೋಗಳ ಬಳಿ ಮಾತ್ರ ಪರ್ಮಿಟ್ ಇದೆ. ಮಿಕ್ಕ ಆಟೋಗಳು ಹೇಗೆ ಓಡಾಡ್ತಾ ಇದೆ? ಬೆಂಗಳೂರಿನ ಟ್ರಾಫಿಕ್ ಜಾಯಿಂಟ್ ಕಮಿಷನರ್ ಅನುಚೇತ್ ಅವರೇ, ಆರ್ ಟಿ ಒ ಕೊಟ್ಟಿರೋ ಮಾಹಿತಿ, ಬೆಂಗಳೂರಲ್ಲಿ ಕೇವಲ ಒಂದು ಲಕ್ಷದ ಅರವತ್ತೆರಡು ಸಾ ಅರವತ್ತೇಳು ಸಾವಿರ ಆಟೋಗಳಿಗೆ ಪರ್ಮಿಟ್ ಇದೆ. ಮಿಕ್ಕ ಆಟೋಗಳು ಹದಿನೈದರಿಂದ ಹದಿನೆಂಟು ಲಕ್ಷ ಆಟೋಗಳು ಬೆಂಗಳೂರಲ್ಲಿ ಯಾವ ಈ ರೀತಿ ಪರ್ಮಿಟ್ ದಾಖಲೆ ಇಲ್ಲದೆ ಹೇಗೆ ಓಡಾಡ್ತಾ ಇದೆ? ನೀವು ಓಡಾಡಕ್ಕೆ ಹೆಂಗ್ ಬಿಟ್ಟಿದ್ದೀರಾ? ಸರ್ಕಾರ ಏನ್ ಮಾಡ್ತಾ ಇದೆ? ಟ್ರಾನ್ಸ್ಪೋರ್ಟ್ ಇಲಾಖೆ ಏನ್ ಮಾಡ್ತಾ ಇದೆ? ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು ಗೆಣಸ್ ಕೀಳ್ತಾ ಇದ್ದೀರಾ? ಇವ್ರು ಯೂನಿಯನ್ ಮಾಡ್ಕೊಂಡ್ಬಿಟ್ಟು ಕನ್ನಡ ರಾಜ್ಯೋತ್ಸವಕ್ಕೆ ಕನ್ನಡ ಬಾವುಟ ಹಾಕೊಂಡು ಇವ್ರು ವಸೂಲಿ ಮಾಡಕ್ಕೆ ಕನ್ನಡವನ್ನ ಬಳಸ್ತಾ ಇದ್ರೆ, ಆ, ನಾವು ನೋಡ್ಕೊಂಡಿರಕ್ಕೆ ಅಲ್ರಿ. ದಾಖಲೆ ಇಲ್ಲದೆ ದಾಖಲೆ ಇಲ್ಲದೆ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಬಿಟ್ರೆ ಮಿಕ್ಕ ಎಲ್ಲಾ ಆಟೋಗಳು ಬೆಂಗಳೂರಲ್ಲಿ ಓಡಾಡ್ತಾ ಇರೋದು ಮಾಫಿಯಾರ ತರದಲ್ಲಿ. ಎಷ್ಟೋ ಜನ ಸಾಕಷ್ಟು ಲಕ್ಷಾಂತರ ಆಟೋ ಡ್ರೈವರ್ಗಳ ಬಳಿ ಆ ಡಿ ಎಲ್ ಇಲ್ಲ ಅಂತೆ. ಡಿ ಎಲ್ ನ ಜೆರಾಕ್ಸ್, ಯಾರ್ದೋ ಡಿ ಎಲ್ಗೆ ಯಾರ್ದೋ ಫೋಟೋ ಹಾಕೊಂಡು ಜೆರಾಕ್ಸ್ ಮಾಡ್ಕೊಂಡು ಕಲರ್ ಜೆರಾಕ್ಸ್ ಮಾಡಿ ಡೂಪ್ಲಿಕೇಟ್ ಡಿ ಎಲ್ಗಳು ಮಾಡಿಸ್ಕೊಂಡು ಎಷ್ಟೋ ಜನ ಆಟೋ ಓಡಿಸ್ತಾ ಇದ್ದಾರೆ. ಯಾವತ್ತು ಆಡಿಟ್ ಮಾಡ್ತೀರಾ? ಬೆಂಗಳೂರಿನ ಪೊಲೀಸ್, ಟ್ರಾಫಿಕ್ ಪೊಲೀಸ್, ಈ ಆಟೋಗಳ ಆಡಿಟ್ ಆಗ್ಬೇಕು. ಈ ಆಟೋಗಳಿಗೆ ಬೆಂಗಳೂರಿನ ಟ್ರಾಫಿಕ್ ಪೊಲೀಸ್ ಅವರು ಒಂದು ಸ್ಪೆಷಲ್ ನಂಬರ್ ಅನ್ನು ಕೊಡಬೇಕು. ಅಲ್ಲಿ ನಮ್ಮ ಆ, ಆ ಕಾರ್ಯಪ್ಪ ಗ್ರೌಂಡ್ ಅಲ್ಲಿ ಕಾರ್ಯಪ್ಪ ಗ್ರೌಂಡ್ ಅಲ್ಲಿ ಈ ಆಟೋಗಳ ಆಟೋಗಳನ್ನ ಕರೆದು ಒಂದು ಸ್ಪೆಷಲ್ ಡ್ರೈವ್ ಅನ್ನ ಮಾಡಬೇಕು. ಇವರ ಬಳಿ ಇರೋ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು. ಕೇವಲ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳು ಮಾತ್ರ ಬೆಂಗಳೂರಲ್ಲಿ ಓಡಾಡಕ್ಕೆ ಯೋಗ್ಯರು. ಇನ್ನ ಮಿಕ್ಕ ಆಟೋಗಳು colour xerox, colour D L ಇಟ್ಟುಕೊಂಡು ಓಡಾಡ್ತಾ ಇದೆ. ಇದರ ಮೇಲೆ ಕ್ರಮ ಯಾವಾಗ? ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಅನುಚೇತ್ ಅವರೇ ಒಂದು ದೊಡ್ಡ ಮಾಫಿಯಾನೇ ಮಾಡ್ಕೊಂಡಿಟ್ಟಿದ್ದಾರೆ. ದಾಖಲೆ ಇಲ್ಲದೆ, ಡಾಕ್ಯುಮೆಂಟ್ ಇಲ್ಲದೆ, ಪರ್ಮಿಟ್ ಇಲ್ಲದೆ ಡೂಪ್ಲಿಕೇಟ್ ಡಿ ಎಲ್ಗಳನ್ನ ಮಾಡ್ಕೊಂಡು ಆಟೋಗಳನ್ನ ಓಡಿಸ್ಕೊಂಡು ಯೂನಿಫಾರ್ಮ್ ಹಾಕದೆ, ಮೀಟರ್ ಹಾಕದೆ ಆಟೋಗಳ ದಾಖಲೆಗಳ ಪರಿಶೀಲನೆ ಆಗಬೇಕು. ಬೆಂಗಳೂರಲ್ಲಿ ಆಟೋಗಳ ದಾಖಲೆಗಳನ್ನ ಒಂದು ಸ್ಪೆಷಲ್ ಡ್ರೈವ್ ಮಾಡಿ, ಬೆಂಗಳೂರಿನ ಟ್ರಾಫಿಕ್ ಪೊಲೀಸ್ ಜಾಯಿಂಟ್ ಕಮಿಷನರ್ ಒಂದು ಸ್ಪೆಷಲ್ ಡ್ರೈವ್ ಮಾಡಿ, ನೀವುಗಳೇ ಒಂದು ಸ್ಪೆಷಲ್ ನಂಬರ್ ಅನ್ನ ಆಡಿಟ್ ಮಾಡಿ ಪರಿಶೀಲನೆ ಮಾಡಿರೋ ಆಟೋಗಳಿಗೆ ಒಂದು ಸ್ಪೆಷಲ್ ನಂಬರ್ ಅನ್ನ ಬೆಂಗಳೂರಿನ ಪೊಲೀ ಬೆಂಗಳೂರಿನ ಟ್ರಾಫಿಕ್ ಇಲಾಖೆ ಕೊಡಬೇಕು. ಅವರು ಮಾತ್ರ ಬೆಂಗಳೂರಲ್ಲಿ ಬೆಂಗಳೂರಿನ ಆಟೋ ಓಡಿಸಕ್ಕೆ ಯೋಗ್ಯರು, ಅವರು ಮಾತ್ರ ಲೆಜಿಟಿಮೇಟ್ ಅಂತ ಒಂದು ಡ್ರೈವ್ ಅನ್ನ ಮಾಡಬೇಕು. ಅಲ್ರಿ ಜಾಯಿಂಟ್ ಕಮಿಷನರ್ ಅನುಚೇತ್ ಅವರ, ಪರ್ಮಿಟ್ ಬಿಟ್ಟು ಹದಿನೈದರಿಂದ ಇಪ್ಪತ್ತು ಲಕ್ಷ ಆಟೋಗಳು ಬೆಂಗಳೂರಲ್ಲಿ ಅನಧಿಕೃತವಾಗಿ ಓಡಾಡಿಕೊಂಡು ಡಿ ಎಲ್ ಇಲ್ಲದೆ, ಪರ್ಮಿಟ್ ಇಲ್ಲದೆ, ದಾಖಲೆಗಳಿಲ್ಲದೆ ಹೆಂಗ್ರಿ ಓಡಾಡಿಸ್ತಾ ಇದ್ದೀರಾ? How come you're allowing so many autos? ಈ ಆಟೋಗಳೆಲ್ಲ ಓಡಾಡ್ತಾ ಇರೋದು ಅನಧಿಕೃತವಾಗಿ. ಕೇವಲ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳು ಆಟೋಗಳಿಗೆ ಪರ್ಮಿಟ್ ಇದೆ ಆರ್ ಟಿ ಒ ಇಂದ. ಮಿಕ್ಕ ಆಟೋಗಳಿಗೆ ಡೂಪ್ಲಿಕೇಟ್ ಪರ್ಮಿಟ್ ಇಟ್ಕೊಂಡು ಓಡಿಸ್ತಾ ಇದಾರಾ? ಅಥವಾ ಓಡಿಸ್ತಾ ಇದ್ರೆ ಪರಿಶೀಲನೆ ಟ್ರಾಫಿಕ್ ಪೊಲೀಸ್ ಯಾಕೆ ಮಾಡ್ತಾ ಇಲ್ಲ? ಬೆಂಗಳೂರಲ್ಲಿ ಒಂದು ಸ್ಪೆಷಲ್ ಡ್ರೈವ್ ಅನ್ನ ಮಾಡಬೇಕಾಗತ್ತೆ. ಯಾವ್ದಾದ್ರು ಭಾನುವಾರ ಆ ಕಾರ್ಯಪ್ಪ ಗ್ರೌಂಡ್ ಅಲ್ಲಿ ಆಟೋಗಳಿಗೆ ಬುಲಾವ್ ಕೊಡಿ. ಆ ದಾಖಲೆ ಪರಿಶೀಲನೆ ಮಾಡಿದಂತ ಆಟೋಗಳು ಮಾತ್ರ ಬೆಂಗಳೂರಲ್ಲಿ ಓಡಾಡಬೇಕು. ಆಮೇಲೆ ಒಂದು ಲಕ್ಷದ ಅರವತ್ತೆರಡು ಸಾವಿರ ಆಟೋ ಬಿಟ್ಟು ಬೇರೆ ಎಲ್ಲ ಆಟೋಗಳು, ಯಾವ ಆಟೋಗಳಿಗೆ ಪರ್ಮಿಟ್ ಇಲ್ಲ, ಡೂಪ್ಲಿಕೇಟ್ ಡಿ ಎಲ್, ಆವಾಗ ಆ ಆಟೋಗಳನ್ನ ಸಾರಿಗೆ ಇಲಾಖೆ, ಟ್ರಾಫಿಕ್ ಪೊಲೀಸರು ಜಂಟಿ ಕಾರ್ಯಾಚರಣೆಯಲ್ಲಿ ಮುಟ್ಟುಗೋಲು ಹಾಕೊಳ್ಬೇಕು. ಅಲ್ರಿ, ಪರ್ಮಿಟ್ ಇಲ್ಲ ಅಂದ್ಮೇಲೆ ಆಟೋಗಳು ಹೆಂಗ್ರಿ ಓಡ್ತಾ ಇದೆ? ಜಾಯಿಂಟ್ ಕಮಿಷನರ್ ಅನುಚೇತ್ ಅವ್ರೆ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅವ್ರೆ, ಯಾವ ಸಮಿತಿ ಮಾಡಿದ್ರಿ ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳಕ್ಕೆ? ಇಲ್ಲಿ ನೋಡಿ, ಆಟೋಗಳವ್ರು ಕೊಟ್ಟಿರೋದು, ನಿಮ್ಮ ಆರ್ ಟಿ ಒ ಕೊಟ್ಟಿರೋದು ಒಂದು ಲಕ್ಷದ ಅರವತ್ತೇಳು ಸಾವಿರ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳಿಗೆ ಮಾತ್ರ ಪರ್ಮಿಟ್ ಇದೆ ಆರ್ ಟಿ ಒ ಇಂದ. ಮಿಕ್ಕ ಆಟೋಗಳಿಗೆ ಪರ್ಮಿಟೇ ಇಲ್ಲ. ಹೇಗೆ ಓಡ್ತಾ ಇದೆ? ಟ್ರಾನ್ಸ್ಪೋರ್ಟ್ ಕಮಿಷನರ್ ರಾಮಲಿಂಗಾರೆಡ್ಡಿ ಅವರೇ, ವಿವರಣೆ ಕೊಡಕ್ಕೆ ಆಗತ್ತಾ? ನೀವೇನೋ ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ, ಖರ್ಗೆ ಕಾರ್ಯಕ್ರಮಕ್ಕೆ ಹೋಗಕ್ಕೆ ಹೆಲಿಕಾಪ್ಟರ್ ಹೋಗ್ತಾರೆ. ನಾವು ಹೆಲಿಕಾಪ್ಟರ್ ಬ್ಯಾನ್ ಮಾಡಕ್ ಆಗತ್ತಾ ಸಾಮಾನ್ಯ ಜನ? ಅಲ್ರಿ, ಆ ಕಡಿಮೆ ಬೆಲೆನಲ್ಲಿ ಓಡಾಡುವ ಬೈಕ್ ಟ್ಯಾಕ್ಸಿ ಬೇಡ ಅಂತೀರಾ? ಈ ರೀತಿ ಪರ್ಮಿಟ್ ಇಲ್ಲದೆ ಕೇವಲ ಒಂದು ಲಕ್ಷದ ಅರವತ್ತ ಏಳು ಸಾವಿರ ಪರ್ಮಿಟ್ ಬಿಟ್ಟು ಹದಿನೈದರಿಂದ ಹದಿನೆಂಟು ಲಕ್ಷ ಆಟೋ ಬೆಂಗಳೂರಲ್ಲಿ ಲೀಲಾ ಜಾಲವಾಗಿ ಯಾವುದೇ ಭಯ ಇಲ್ಲದೆ, ಯಾವುದೇ ದಾಖಲೆ ಇಲ್ಲದೆ ಓಡಾಡ್ತಾ ಇದೆ. ಇದರ ಬಗ್ಗೆ ಕ್ರಮ ಯಾವಾಗ ತಗೊಳ್ತೀರಾ?
When are you going to take the action, Mister Transport Minister Ramalinga Reddy? ಯಾವಾಗ ಯಾವಾಗ ಇದ್ರ ಮೇಲೆ ಕ್ರಮ ಆಗುತ್ತೆ? We want, ನಮಗೆ we want audit of auto rickshaw. Auto ರಿಕ್ಷಾಗಳ audit ಆಗಬೇಕು. ಆಟೋ ರಿಕ್ಷಾಗಳ ಮೇಲೆ ಒಂದು ಲೇಬಲ್ ಹಾಕಬೇಕು. ಯೂನಿಫಾರ್ಮ್ ಹಾಕದೆ, ಮೀಟರ್ ಹಾಕದೆ ಏನಾದರೂ ದೌರ್ಜನ್ಯ ಮಾಡಿದರೆ ಏನೋ ಪೊಲೀಸ್ ಕಂಟ್ರೋಲ್ ರೂಮ್ ಸ್ಟಿಕ್ಕರ್ ಅನ್ನ ಎಲ್ಲ ಆಟೋಗಳ ಮೇಲೆ ಹಾಕಬೇಕಂತ ಜಾಯಿಂಟ್ ಟ್ರಾಫಿಕ್ ಕಮಿಷನರ್ ಆದೇಶ ಮಾಡಬೇಕು. ಆ ಕಾಲ್ ಸೆಂಟರ್ಗೆ ಆರೋಪಗಳು ಬಂದಾಗ, ಕಂಪ್ಲೇಂಟ್ ಬಂದಾಗ ನಿರ್ದಾಕ್ಷಿಣ್ಯವಾಗಿ ಆಟೋ ಡ್ರೈವರ್ಗಳ ಲೈಸೆನ್ಸ್, ಆಟೋಗಳನ್ನ ಸರ್ಕಾರ, ಟ್ರಾಫಿಕ್ ಪೊಲೀಸರು ಮುಟ್ಗೋಲು ಹಾಕಬೇಕು. It has to be done. ಕಾನೂನು ಈ ದೇಶದಲ್ಲಿ ಸಂವಿಧಾನ ಇದೆ, ಕಾನೂನು ಇದೆ. ಬೈಕ್ ಟ್ಯಾಕ್ಸಿಯವರು ವೈಟ್ ಬೋರ್ಡ್ ಅಲ್ಲಿ ಓಡಿಸಿದ್ರೆ ಅನಧಿಕೃತ ಅಂತಂದ್ರೆ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳು ಮಾತ್ರ ಬೆಂಗಳೂರಲ್ಲಿ ಓಡಾಡಕ್ಕೆ ಯೋಗ್ಯ. ಆದ್ರೆ ಬೆಂಗಳೂರಲ್ಲಿ ಓಡಾಡ್ತಾ ಇರೋದು ಹದಿನೈದರಿಂದ ಹದಿನೆಂಟು ಲಕ್ಷ ಆಟೋಗಳಂತ ಒಂದು ಸರ್ವೆ ಹೇಳುತ್ತೆ. ಒಂದು ಲಕ್ಷ ಅರವತ್ತ ಏಳು ಸಾವಿರ ಆಟೋ ಬಿಟ್ಟು ಮಿಕ್ಕ ಎಲ್ಲಾ ಆಟೋಗಳು ಪರ್ಮಿಟ್ ಇಲ್ಲದೆ ಓಡಾಡುತ್ತಿವೆ. ಇದರ ಮೇಲೆ ಸಾರಿಗೆ ಇಲಾಖೆ ಯಾಕೆ ಕ್ರಮ ಜರುಗಿಸ್ತಾ ಇಲ್ಲ? ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ರಾಮಲಿಂಗ ರೆಡ್ಡಿ ಅವರೇ, ಏನೋ ಯೂನಿಯನ್ಗಳೆಲ್ಲ ಬಂದು ನಿಮ್ಮನ್ನ ಕಾಣ್ತಾವಂತೆ ಪರ್ಸನಲ್ ಆಗಿ. ಅಲ್ರಿ ರಾಮಲಿಂಗ ರೆಡ್ಡಿ ಅವರೇ, ಪರ್ಸನಲ್ ಆಗಿ ಈ ಯೂನಿಯನ್ ಲೀಡರ್ಗಳನ್ನೆಲ್ಲ ಮಡ್ಕೊಂಡು ಇಷ್ಟೊಂದು ಅನಧಿಕೃತ ಆಟೋಗಳು ಬೆಂಗಳೂರನ್ನ ಸರ್ಕಾರಕ್ಕೆ ಮೋಸ, ಸರ್ಕಾರಕ್ಕೆ ಪರ್ಮಿಟ್ ಇಲ್ಲದೆ ಮೋಸ, ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ಟ್ಯಾಕ್ಸ್ ತೆರಿಗೆಗೆ ಮೋಸ ಮಾಡ್ತಾ ಇದ್ದಾರೆ. ಯೂನಿಫಾರ್ಮ್ ಹಾಕಲ್ಲ. ಎಷ್ಟೋ ಆಟೋ ಡ್ರೈವರ್ಗಳ ಬಳಿ ಡಿ ಎಲ್ ಇಲ್ಲ, ಡೂಪ್ಲಿಕೇಟ್ ಡಿ ಎಲ್ ಅಂತೆ. ಡೂಪ್ ಈ ಡೂಪ್ಲಿಕೇಟ್ ಡಿ ಎಲ್, ಈ ಡೂಪ್ಲಿಕೇಟ್ ಪರ್ಮಿಟ್, ಪರ್ಮಿಟ್ ಇಲ್ಲದೆ ಗಾಡಿ ಓಡಿಸೋದು, ಯೂನಿಫಾರ್ಮ್ ಇಲ್ಲದೆ ಗಾಡಿ ಓಡಿಸೋದು, ಹೆಚ್ಚಾಗಿ ಹಣ ಕೇಳೋದು, ಮೀಟರ್ ಹಾಕದೇ ಇರೋದು, ಮೀಟರ್ ಹಾಕಿ ಮೀಟರ್ ಯಾಕೆ ಹಾಕಿಲ್ಲ ಅಂತ ಕೇಳಿದ್ರೆ ಕನ್ನಡದಲ್ಲಿ ಮಾತಾಡುವಂತ ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಇದರ ಮೇಲೆ ಕ್ರಮ ಯಾವಾಗ? ಆಟೋ ಮಾಫಿಯಾನ ಮಟ್ಟ ಹಾಕ್ಲೇಬೇಕು. ಹಂಗಂತ ಎಲ್ಲ ಆಟೋ ಅವರು ಕೆಟ್ಟೋರು ಅಂತ ನಾವ್ ಹೇಳ್ತಾ ಇಲ್ಲ. ಬಟ್ ಸಾಕಷ್ಟು ಜನ ಆಟೋಗಳವರು ದೌರ್ಜನ್ಯ ಮಾಡ್ತಾರೆ. ಅವ್ರ ಬಳಿ ದಾಖಲೆನೇ ಇಲ್ಲ, ಪರ್ಮಿಟ್ ಇಲ್ಲ, duplicate duplicate D L, duplicate permit, R C book ಇರಬೇಕು, ಡಿ ಎಲ್ ಇರಬೇಕು, ಎಮಿಷನ್ ಇರಬೇಕು, ಪರ್ಮಿಟ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಯೂನಿಫಾರ್ಮ್ ಹಾಕಬೇಕು, ಮೀಟರ್ ಹಾಕಬೇಕು. ಯಾವುದೂ ಹಾಕದೆ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳು ಓಡಾಡಬೇಕಾದ ಜಾಗದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಆಟೋಗಳು ಬೆಂಗಳೂರಲ್ಲಿ ಮಾಫಿಯಾಗಳ ತರ ಓಡಾಡ್ಕೊಂಡು, ಗಲಾಟೆ ಮಾಡ್ಕೊಂಡು, ಗೂಂಡಾಯಿಸಂ ಮಾಡ್ಕೊಂಡು, ಆಂಬ್ಯುಲೆನ್ಸ್ಗಳಿಗೆ ಓವರ್ಟೇಕ್ ಮಾಡ್ಕೊಂಡು, ಯಾರಾದ್ರೂ ಯಾಕಪ್ಪ ಮೀಟರ್ ಹಾಕಲ್ಲ ಅಂತಂದ್ರೆ ಏ ಕನ್ನಡದಲ್ಲಿ ಮಾತಾಡು ಅಮ್ಮ ಅಕ್ಕ ಅಂತ ಹೇಳ್ಕೊ ಕೆಟ್ಟ ಭಾಷೆ ಬಳಸ್ಕೊಂಡು ಯಾರಾದ್ರೂ ನಮ್ಮಂತವ್ರು ಪ್ರಶ್ನೆ ಮಾಡಿದ್ರೆ ಟ್ರೋಲ್ ಮಾಡ್ಕೊಂಡು ಟ್ರೋಲ್ ಮಾಡ್ಕೊಂಡು ಲೇ ಗೆಣಸ್ ಕೇಳೋರ, ನೀವು ಏನ್ ಟ್ರೋಲ್ ಮಾಡಿದ್ರು ಏನೋ ಪ್ರಯೋಜನ ಇಲ್ಲ. ರಾಜಕಾರಣಿಗಳು ಮೂರು ಬಿಟ್ಟಿದ್ರೆ ನಾನು ಎಲ್ಲ ಬಿಟ್ಟು ಈ ಈ ಈ ರಾಜಕೀಯಕ್ಕೆ ಬಂದಿದ್ದೀನಿ. ನಾನೊಬ್ಬ ಪಬ್ಲಿಕ್ ಫಿಗರ್. ಬೆಂಗಳೂರಲ್ಲಿ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳ ಆಡಿಟ್ ಆಗ್ಬೇಕು, ಲೆಕ್ಕಾಚಾರಕ್ಕೆ ಬರಬೇಕು. ಟ್ರಾಫಿಕ್ ಮತ್ತೆ ಸಾರಿಗೆ ಇಲಾಖೆ ಆರ್ ಟಿ ಒ ಜಂಟಿ ಕಾರ್ಯಾಚರಣೆಯಲ್ಲಿ ಈ ಆಟೋಗಳ ದಾಖಲೆ ಪರಿಶೀಲನೆ ಮಾಡಬೇಕು. ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಬಿಟ್ಟು ಮಿಕ್ಕ ಎಲ್ಲಾ ಆಟೋಗಳನ್ನ ಸರ್ಕಾರ ಮುಟ್ಟುಗೋಲು ಹಾಕಬೇಕು. ಡೂಪ್ಲಿಕೇಟ್ ಡಿ ಎಲ್ ಇರುವಂತ ಆ ಆಟೋ ಡ್ರೈವರ್ಗಳಿಗೆ ಜೈಲು ಊಟ ಹಾಕಿಸ್ಬೇಕು, ಎಫ್ ಐ ಆರ್ ಮಾಡಬೇಕು, ಜೈಲು ಊಟಕ್ಕೆ ರೆಡಿ ಮಾಡಬೇಕು. ಮಾಫಿಯಾ ಅಲ್ಲ ಬೆಂಗಳೂರು. ಕೆಂಪೇಗೌಡ ಕಟ್ಟಿದ ಬೆಂಗಳೂರಲ್ಲಿ ಕೇಳಕ್ಕೆ ನಾವಿದ್ರೆ ಕಣಲೇ, ಯಾರ್ ಮಾಫಿಯಾನು ನಡೆಯಲ್ಲ, ರಾಜಕಾರಣಿಗಳು ಮಾಫಿಯಾ ನಡೆಯಲ್ಲ, ಪೊಲೀಸ್ ಮಾಫಿಯಾ ನಡೆಯಲ್ಲ, ಆಟೋ ಡ್ರೈವರ್ಗಳ ನೀವು ಮಾಫಿಯಾ ನಡೆಸಿದ್ರೆ ಈ ವ್ಯವಸ್ಥೆ ಇದೆ ನಿಮ್ಮನ್ನ ಪರೀಕ್ಷೆ ಮಾಡಕ್ಕೆ, ಲೆಕ್ಕಾಚಾರ ಕೇಳಕ್ಕೆ. ಇದಕ್ಕೇನಪ್ಪ ಹೇಳ್ತೀರಾ? ಆಟೋ ಡ್ರೈವರ್ಗಳ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳಿಗೆ ಮಾತ್ರ ಪರ್ಮಿಟ್ ಇದೆ, ಮಿಕ್ಕ ಆಟೋಗಳೆಲ್ಲ ಅನಧಿಕೃತನೇ ಅಲ್ವಾ? ಯಾಕೆ ಯಾಕೆ ಅನಧಿಕೃತ? ಯಾಕೆ ಅನಧಿಕೃತ ಓಡಿಸ್ತಾ ಇದ್ದೀರಾ? ಯಾಕೆ ಯಾಕೆ ನಿಮ್ಮನ್ನು ಯಾರು ಕೇಳೋರಿಲ್ವಾ? ಬೆಂಗಳೂರು ಪೊಲೀಸ್ ಜಾಯಿಂಟ್ ಕಮಿಷನರ್ ಈ ಒಂದು ಲಕ್ಷದ ಅರವತ್ತೇಳು ಸಾ ಅರವತ್ತೇಳು ಸಾವಿರ ಆಟೋ ಬಿಟ್ಟು ಮಿಕ್ಕ ಎಲ್ಲ ಆಟೋಗಳನ್ನ ನೀವು ಡ್ರೈವ್ ಅಲ್ಲಿ ಸೀಸ್ ಮಾಡಬೇಕು. ಎಷ್ಟೋ ಆಟೋ ಡ್ರೈವರ್ಗಳು ಡಿ ಎಲ್ ಇಲ್ಲ, ದಾಖಲೆ ಇಲ್ಲ, ಪರ್ಮಿಟ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ. ಡ್ರೈವ್ ಮಾಡಿ ಅವರ ಆಟೋಗಳು ಅವ್ರ ಹತ್ರ ಡೂಪ್ಲಿಕೇಟ್ ಡಿ ಎಲ್ ಇದ್ರೆ, ಅವ್ರ ಹತ್ರ ಡೂಪ್ಲಿಕೇಟ್ ಪರ್ಮಿಟ್ ಇದ್ರೆ ಆ ಆ ಆಟೋಗಳನ್ನ ಸರ್ಕಾರ, ಟ್ರಾಫಿಕ್ ಪೊಲೀಸವರು, ಆರ್ ಟಿ ಅವರು ಮುಟ್ಟುಗೋಲು ಹಾಕೊಳ್ಬೇಕು. ಬೆಂಗಳೂರಲ್ಲಿ ಓಡಾಡುವಂತ ಆಟೋಗಳಿಗೆ ಒಂದು ಸ್ಪೆಷಲ್ ನಂಬರ್ ಅನ್ನ ದಾಖಲೆ ಚೆಕ್ ಮಾಡಿ, ಡಿ ಎಲ್ ಚೆಕ್ ಮಾಡಿ ಆಟೋಗಳಿಗೆ ಆ ಟ್ರಾಫಿಕ್ ಪೊಲೀಸರು ಕೊಡಬೇಕು. ಆಗ ಮಾತ್ರ ಈ ಆಟೋಗಳನ್ನ ಬೀದಿನಲ್ಲಿ ಓಡಾಡಕ್ ಬಿಡಬೇಕು. ಅಲ್ರಿ, ಪರ್ಮಿಟ್ ಇರೋದು ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗ್ ಮಾತ್ರ. ಹದಿನೈದು ಇಪ್ಪತ್ತು ಲಕ್ಷ ಆಟೋ ಎಲ್ಲಿಂದ ಓಡ್ತಾ ಇದೆ? ಯಾರು ಇವರೆಲ್ಲ? ಎಲ್ಲಿಂದ ಬಂದಿದ್ದಾರೆ? ಇವ್ರಿಗೆ ಸುಳ್ಳು ದಾಖಲೆ ಸೃಷ್ಟಿ ಕೊಟ್ ಮಾಡ್ಕೊಡ್ತಾರೆ ಯಾರು?
ಇ- ಇದನ್ನ ಮಾಡ್ಕೊಂಡು ಇವ್ರು ಹೆಂಗೆ ರಾಜಾರೋಷವಾಗಿ ಗಾಡಿಗಳನ್ನ ಓಡಿಸ್ತಾ ಇದ್ದಾರೆ? ಇವತ್ತು ಆಟೋ ಡ್ರೈವರ್ಗಳ ಡಿ ಎಲ್ ಮಾಹಿತಿ ಬರುತ್ತೆ. ಅಂದ್ರೆ ಆಟೋ ಡ್ರೈವರ್ಗಳ ಬಳಿ ಎಷ್ಟು ಡಿ ಎಲ್ ಇದೆ ಅಂತ ನಮ್ಮ ಟೀಮು ಕಲೆ ಹಾಕ್ತಾ ಇದೆ. ನಿನ್ನೆ ಇದನ್ನು ಸಹ ನಮ್ಮ ನಾವು ನಮ್ಮ ಟೀಮ್ ಅವರ ಕೆಲಸ ಮಾಡಿದ್ದು. ಈ ಈ ದಾಖಲೆಯನ್ನ ಟ್ರಾನ್ಸ್ಪೋರ್ಟ್ ಕಮಿಷನರ್ ಶಾಂತಿನಗರದಿಂದ ತಗೊಂಡ್ಬಂದ್ವಿ. ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಬಿಟ್ರೆ ಬೇರೆ ಯಾವ ಆಟೋನು ಬೆಂಗಳೂರಲ್ಲಿ ಓಡಾಡಂಗಿಲ್ಲ. ಹೆಂಗ್ ಓಡಾಡ್ತಾ ಇದೆ? ನೀವ್ ಹೆಂಗ್ ಸಂಘ ಕಟ್ಕೊಂಡಿದ್ದೀರಾ? ಸಂಘಗಳು ಕಟ್ಕೊಂಡಿರೋದು ಈ ರೀತಿ ಸರ್ಕಾರಕ್ಕೆ, ಜನರಿಗೆ ಮೋಸ ಮಾಡಕ? ಪರ್ಮಿಟೇ ಇಲ್ಲದಂತ ಆಟೋಗಳನ್ನ ಸರ್ಕಾರ ಏನ್ ಕ್ರಮ ಮಾಡುತ್ತೆ? ಸಿದ್ದರಾಮಯ್ಯನವರೇ, ಆಟೋಗಳ ನೋಡ್ರಿ. ನಾವು ಕನ್ನಡಿಗರು, ಕನ್ನಡ ಬಾವುಟ ಏನಕ್ಕಪ್ಪ? ಕಾನೂನು ಪಾಲನೆ ಮಾಡೋದು ಗೊತ್ತಿಲ್ವಾ? ನಾವು ಕನ್ನಡಿಗರೇ. ನಾವೇನು ಉತ್ತರ ಪ್ರದೇಶದಿಂದ ಬಂದಿಲ್ಲ, ನಾವೇನ್ ಬಿಹಾರಿಂದ ಬಂದಿಲ್ಲ. ಹೇಗ್ ನಡೀತಾ ಇದೆ ಇದೆಲ್ಲ ಮಾಫಿಯಾ? ಆರ್ ಟಿ ಒ ಅಧಿಕಾರಿಗಳು, ಸಾರಿಗೆ ಇಲಾಖೆ ಸಾರಿಗೆ ಅಧಿಕಾರಿಗಳು ಯಾಕೆ ಸುಮ್ಮನೆ ಇದ್ದೀರಾ? ಈ ಆಟೋಗಳನ್ನ ಪರಿಶೀಲನೆ ಯಾವಾಗ ಮಾಡ್ತೀರಾ? We want auto.